ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ. ಪಾದಯಾತ್ರೆಗೆ ಬರುವ ಭಕ್ತರಿಗನ್ನ ದಾಸೋಹ ಮಾಡ್ತಾರು. ಬಂಡಿಗನಿ ಅಪ್ಪಾರು ಶ್ರೀಶೈಲಕ ನಡೆದಾರು, ಹಿಟ್ಟಕ್ಕಿ ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ. ಅಡಕೇಶ್ವರದಲ್ಲಿ ಇಳಿದು ಅಡಗಿಯವರು ಮಾಡಿಸ್ತಾರು, ಪಾತಾಳ ಗಂಗಾ ತನಕ ದಾಸೋಹ ಇಡತಾರು. ಪರವುತಗಿರಿಯಲ್ಲಿ ನೆಲೆಸಿರುವಂತ ಪರಶಿವನವತಾರ ದಾನೇಶ್ವರ. ಬಂಡಿಗನಿ ಅಪ್ಪಾರು ಶ್ರೀಶೈಲಕ ನಡೆದಾರು, ಹಿಟ್ಟಕ್ಕಿ ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ. ಪಟ್ಟಿ ಪಳಗಿ ಮಾಡಂಗಿಲ್ಲ, ದಾಸೋಹಕ್ಕೇನು ಕಡಿಮೆ ಇಲ್ಲ. ಕೈಲಾಸದಿಂದ ಬುತ್ತಿ ತಂದ ಊಟ ಮಾಡಿಸ್ತಾರು. ಪಟ್ಟಿ ಪಳಗಿ ಮಾಡಂಗಿಲ್ಲ, ದಾಸೋಹಕ್ಕೇನು ಕಡಿಮೆ ಇಲ್ಲ. ಕೈಲಾಸದಿಂದ ಬುತ್ತಿ ತಂದ ಊಟ ಮಾಡಿಸ್ತಾರು. ಕೈಲಾಸದಿಂದ ಧರೆಗಿಳಿದು ಬಂದ ಶಿವನವತಾರ ದಾನೇಶ್ವರ. ಬಂಡಿಗನಿ ಅಪ್ಪಾರು ಶ್ರೀಶೈಲಕ ನಡೆದಾರು, ಹಿಟ್ಟಕ್ಕಿ ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ. ಕಲ್ಯಾಣದಲ್ಲಿ ನಡೆದ ದಾಸೋಹ ಇಂದು ಇಲ್ಲಿ ನಡೆದೈತನ್ನ, ಕಲ್ಯಾಣದ ಬಸವಣ್ಣ ಸಾಕ್ಷಾತ್ ಬಂದಾನ. ಕಲ್ಯಾಣದಲ್ಲಿ ನಡೆದ ದಾಸೋಹ ಇಂದು ಇಲ್ಲಿ ನಡೆದೈತನ್ನ, ಕಲ್ಯಾಣದ ಬಸವಣ್ಣ ಸಾಕ್ಷಾತ್ ಬಂದಾನ. ಅಂದಿನ ಶರಣ ಶರಣಿಯರೆಲ್ಲರೂ ಇಂದು ಸೇವೆ ಮಾಡ್ತಾರು. ಬಂಡಿಗನಿ ಅಪ್ಪಾರು ಶ್ರೀಶೈಲಕ ನಡೆದಾರು, ಹಿಟ್ಟಕ್ಕಿ ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ. ಅಂಗೈಯಲ್ಲಿ ಲಿಂಗ ಹಿಡಿದು ಪೂಜೆ ಮಾಡೋ ಜಂಗಮನಲ್ಲ, ಲಿಂಗಕ್ಕೆ ಊಟ ಮಾಡಿಸುವ ನಿಜ ಜಂಗಮ ನಮ್ಮಪ್ಪ. ಅಂಗೈಯಲ್ಲಿ ಲಿಂಗ ಹಿಡಿದು ಪೂಜೆ ಮಾಡೋ ಜಂಗಮನಲ್ಲ, ಲಿಂಗಕ್ಕೆ ಊಟ ಮಾಡಿಸುವ ನಿಜ ಜಂಗಮ ನಮ್ಮಪ್ಪ. ಸಾಕ್ಷಾತ್ ಬಬಲಾದಿ ಸದಾ ಶಿವನ ಮರು ಅವತಾರ ದಾನೇಶ್ವರ.
ಬಂಡಿಗನಿ ಅಪ್ಪಾರು ಶ್ರೀಶೈಲಕ ನಡೆದಾರು, ಹಿಟ್ಟಕ್ಕಿ ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ. ತಾಯಿ ಸುಮಂಗ್ಲದೇವಿ ಕಂದ ಚೆನ್ನ ಬಸನ ಅದಾನ ಬಂಟ, ಬಂಡಿಗನಿ ಮಠದ ದಾಸೋಹ ಬಿಡದೆ ನಡೆಸುತ್ತಾನನ್ನ. ತಾಯಿ ಸುಮಂಗ್ಲದೇವಿ ಕಂದ ಚೆನ್ನ ಬಸನ ಅದಾನ ಬಂಟ, ಬಂಡಿಗನಿ ಮಠದ ದಾಸೋಹ ಬಿಡದೆ ನಡೆಸುತ್ತಾನನ್ನ. ಸೂರ್ಯಚಂದ್ರ ಇರುವರೆಗೆ ಹಿಂಗ ಸಾಗುತ್ತಲಿರಲಿ ದಾಸೋಹವು. ಬಂಡಿಗನಿ ಅಪ್ಪಾರು ಶ್ರೀಶೈಲಕ ನಡೆದಾರು, ಹಿಟ್ಟಕ್ಕಿ ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ. ಪಾದಯಾತ್ರೆಗೆ ಬರುವ ಭಕ್ತರಿಗನ್ನ ದಾಸೋಹ ಮಾಡ್ತಾರು. ಬಂಡಿಗನಿ ಅಪ್ಪಾರು ಶ್ರೀಶೈಲಕ ನಡೆದಾರು, ಹಿಟ್ಟಕ್ಕಿ ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ. ಹಿಟ್ಟಕ್ಕಿ ಗಾಡಿ ಹೊಡಕೊಂಡ ಹಾಕುತ್ತ ಜೈಕಾರ.